ಕೇಳಿಸ್ತಾ ಇದೆಯಾ? ಹೇಳಪ್ಪ, ನಿನಗೇನಾಯಿತು?
ನಂಗೆ ಫಿಂಗರ್ಗೆ ಕ್ಯಾಪ್ ಹಾಕ್ದಂಗಾಯ್ತು. ಹಿಂಗೆ ಮುಗಿಯುವಾಗ ಯಾರೋ ಬಿಡಿಸ್ದಂಗಾಯ್ತು ನನ್ ಕೈನ.
ಕೈ ಮುಗ್ದಿದ್ದಾಗ ಯಾರೋ ಹಿಂಗೆ ಬಿಡಿಸ್ದಂಗೆ ಆಯಿತು. ಓಕೆ. ಹಾಂ,
ಫಸ್ಟ್ ಮೂರ್ ಕೈಗೆ ಕ್ಯಾಪ್ ಹಾಕ್ದಂಗಾಯ್ತು.
ಮೂರು ಫಿಂಗರ್ಸ್ಗೆ.
ಮೂರ್ ಫಿಂಗರ್ಸ್ಗೆ ಕ್ಯಾಪ್ ಆಯ್ತು.
ಹ್ಞೂ.
ಕೇಳಿಸ್ತಾ ಇದಾವ?
ಅವರೇ ಮ್ಯೂಟ್ ಮಾಡಿ. ಸುಮಾ ಮೇಡಮ್ ಮ್ಯೂಟ್ ಮಾಡಿ.
ಪುನಃ ಫುಲ್ ಆಯ್ತು. ಫುಲ್ ಫಿಂಗರ್ಸ್ಗೆ ಕ್ಯಾಪ್ ಹಾಕ್ದಂಗಾಯ್ತು.
ನಿಮ್ಮ ಮೂರು ಫಿಂಗರ್ಸ್ಗೆ ಮಾತ್ರ ಕ್ಯಾಪ್ ಹಾಕಿದ್ರಾ?
ಹಾ, ಫಸ್ಟ್ ಮತ್ತೆ ಆಮೇಲೆ
ನೀನು ಕೇಳಿ ಅನ್ನಿಸ್ತು.
ಗಟ್ಟಿಯಾಗಿ ಮಾತಾಡು.
ಆಮೇಲೆ ಐಸ್ ಫಿಂಗರ್ಸ್ಗೂ ಇದು ಕ್ಯಾಪ್ ಹಾಕ್ದಂಗಾಯ್ತು.
ವೆರಿ ಗುಡ್, ವೆರಿ ಗುಡ್ ಚಿನ್ನ. ಇಷ್ಟ ಆಯ್ತಾ ನಿನಗೆ ಕ್ಯಾಪ್ ಹಾಕಿದ್ದು? ಇಷ್ಟ ಆಯ್ತಾ ನಿನಗೆ ಕ್ಯಾಪ್ ಹಾಕಿದ್ದು? ಸೊ ರೇಖಿ ಇಷ್ಟ ಆಯಿತು ನಿನಗೆ. ಓಕೆ, ಡೈಲಿ ಪ್ರಾಕ್ಟೀಸ್ ಮಾಡ್ಬೇಕು ಮಗನೇ. ಓಕೆ, ಇನ್ನೂ ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಗುತ್ತೆ ನಿನಗೆ.
ಆಯ್ತು.
ಓಕೆ.
ಅವನಿಗೆ ಮಧ್ಯದ ಸ್ವಲ್ಪ ನಿದ್ರೆ ಬಂದಂಗೂ ಆಯ್ತು ಮೇಡಮ್.
ಓ, ಮಲಗ್ಬಿಟ್ಟಿಯಾ?
ಆಕಳಿಸ್ತಾ 2 ಟೈಮ್ಸ್.
ಇಲ್ಲ, ತೊಂದರೆ ಇಲ್ಲ.
ನಾನು ರೇಖಿ ದೀಕ್ಷೆ ತಗೊಳಕ್ಕೆ ರಾತ್ರಿನೇ ಎದ್ದು ಬಿಟ್ಟಿದ್ದೆ, ಎಳ್ದಿದ್ದ.
ನಿನ್ನೆ ಅರ್ಲಿ ಮಾರ್ನಿಂಗ್ ಎದ್ದಿದ್ದ, ಅಮ್ಮ ಇವಾಗ ಕೊಡ್ತಾರ ಅಮ್ಮ ರೇಖಿ ದೀಕ್ಷೆ ಅಂತ.
ಹ್ಞೂ.
ಹಿಂಗೆ ಎತ್ಕೊಂಡು 4:45ಗೆಲ್ಲ ಎದ್ ಬಂದಿದ್ದ ರೂಮ್ಗೆ.
ಓಕೆ.
ನನ್ ರೂಮ್ಗೆ ಬಂದ್ಬಿಟ್ಟು ಅಮ್ಮ ಕೊಡ್ತಾರಲ್ಲಮ್ಮ, ರೆಡಿ ಆಗೋಣಮ್ಮ ರೆಡಿ ಆಗೋಣಮ್ಮ ಅಂತ ಕೇಳ್ತಾ ಇದ್ದ ಅವನು.
ಸೊ ನಿಜ ಚಿನ್ನ, ತುಂಬ ಖುಷಿ ಆಯಿತು ಆಯಿತಾ. ನನ್ನ ಲೈಫಲ್ಲಿ ತುಂಬ ರೇಖಿ ದೀಕ್ಷೆಗಳನ್ನ ಕೊಟ್ಟಿದ್ದೀನಿ, ಬಟ್ ನಿನಗೆ ರೇಖಿ ದೀಕ್ಷೆ ಕೊಟ್ಟಿದ್ದು ತುಂಬ ಖುಷಿ ಆಯಿತು ಮಗನೇ. ಓಕೆ, ಏಂಜಲ್ಸೇ ಬಂದು ಕೂತಿರೋ ಥರ. ಯಾಕೆ ಗೊತ್ತಾ, ಮಕ್ಕಳಲ್ಲಿ ಭಗವಂತ
ಇದು ಹಿಂಗೆ ಮಾಡೋದು ಹಿಂಗೆ ಮಾಡೋದೆಲ್ಲ ಹೇಳ್ಕೊಟ್ಟಿದೆ ನಂಗೆ ಅಮ್ಮ.
ಆಗಲೇ ಹೀಗೆ ಮಾಡೋದು ಹೀಗೆ ಮಾಡೋದೆಲ್ಲ ಹೇಳ್ಕೊಟ್ಟಿದ್ದಾರೆ ಅಮ್ಮ.
ಅಲ್ಲ, ಅವನು ಡೈಲಿ ನಾನ್ ಮಾಡ್ಬೇಕಾದ್ರೆ ಮಾಡ್ತೀನಿ ಅಂತಿದ್ದ. ನಾನ್ ಅದಕ್ಕೆ ಮಾಡ್ಬಾರ್ದು ಹಾಗೇನೆ ದೀಕ್ಷೆ ತಗೊಳ್ದೆ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ನನಗ್ ಕೊಡ್ಸು ಕೊಡ್ಸು ಬೇಗ ದೀಕ್ಷೆ ಕೊಡ್ಸು ಅಂತ ಹಠ ಮಾಡ್ತಾ ಇದ್ದ. ಹಾಗೆ ನಾನ್ ನಿಮ್ನ ಕೇಳಿ ಕೊಡ್ಸ್ಬೋದಾ ಅಂತ ಕೇಳಿ ಕೊಡ್ಸಿದ್ದಿ ಇವಾಗ.
ಖಂಡಿತ. ಸೊ ಇನ್ನೊಂದೇನು ಗೊತ್ತಾ ಚಿನ್ನ, ಇವಾಗ ನೀನು ತಗೊಂಡಿದ್ಯಲ್ಲ ನೋಡು, ಎಲ್ಲರೂ ಕೂಡ ಅವ್ರ ಮಕ್ಳಿಗೆ ರೇಖಿ ದೀಕ್ಷೆ ಕೊಡಿಸ್ತಾರೆ, 100% ಕೊಡಿಸ್ತಾರೆ. ಓಕೆ, ಯಾಕೆಂದರೆ ಅದೊಂದು ಎಂಜಾಯ್ಮೆಂಟ್, ಅದೊಂದು ಸೆಲೆಬ್ರೇಷನ್. ತುಂಬ ಖುಷಿ ಆಯಿತು ನಿನಗೆ ರೇಖಿ ದೀಕ್ಷೆ ಕೊಟ್ಟಿದ್ದಕ್ಕೆ, ನನಗೆ ಖುಷಿ ಆಯಿತು. ಓಕೆ, ಮಕ್ಕಳು ಸುಮಾ ಇರ್ಬೋದು, ಮತ್ತು ಅರ್ಪಿತಾ ಇರ್ಬೋದು, ನೀನಿರ್ಬೋದು. ಓಕೆ, ಸೊ ತುಂಬ ಖುಷಿ ಆಯಿತು ಪುಟಾಣಿ. ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕಾಯ್ತಾ. ನೆಕ್ಸ್ಟ್ ಟೈಮ್ ನಾನು ಬಂದಾಗ ಸಂಪೂರ್ಣ ರೇಖಿ ರಕ್ಷತಿ ರಕ್ಷಿತಃ ಅಲ್ಲಿವರೆಗೂ ಹೇಳಬೇಕು. ಲಾಸ್ಟಿಗೆ ಏನು ಹೇಳ್ಬೇಕು ಹೇಳು ಚಿನ್ನ?
ಅಂತ ಹೇಳು.
ಆಯ್ತು.
ಡನ್. ಓಕೆ ಓಕೆ ಬಂಗಾರ.
ಮೇಡಮ್, ಇನ್ನೊಂದು ಹಂಗೆ ಬರೀ ಈ ಬೀಜ ಮಂತ್ರಗಳನ್ನ ಹೇಳ್ಸಿದ್ರೆ ಸಾಕಾಗದ?
ಓಕೆ ಹೇಳಿ.
ನಾನು ಇವಾಗ ಪ್ರತಿ ಸಲ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಅಥವಾ ಅದೇ ಬಣ್ಣಗಳು ಅವನವನ ಬಾಡಿ ಪಾರ್ಟ್ಸ್ಗೆ ಅದು ಸಂಚಾರ ಆಗ್ತದೆ ಅಂತ ಇದ್ ಮಾಡ್ಕೊಡ್ಬೇಕು ಅವ್ನ್ಗೆ?
ಇಲ್ಲ, ಅವ್ರಿಗೇನು ಆ ಫೀಲ್ ಏನು ಮಾಡಿಸ್ಲಿಕ್ಕೆ ಹೋಗ್ಬಿಡಿ, ಅದು ತನಗೆ ತಾನೇ ಎನರ್ಜಿ ಕನೆಕ್ಟ್ ಆಗುತ್ತೆ. ಅವನ್ನ ಹೇಗಿದೆಯೋ ಜಸ್ಟ್ ನೀವು ಅಲ್ಲಲ್ಲಿ ಹಸ್ತಕ್ರಮವನ್ನು ಮಾಡಿಸಿ ಬೀಜಾಕ್ಷರಗಳನ್ನ ಹೇಳಿಸಿ.
ಹಾ.
ಓಕೆ, ಬೀಜಾಕ್ಷರ ಪಠಣೆಯನ್ನು ಮಾಡಿಸಿ ಸಾಕು.
ಹಾ, ಓಕೆ. ಸರಿ.
ಎಂಟೈರ್ ಓವರ್ ಆಲ್ ಇದೆಲ್ಲ ಏನು ಬೇಡ ಅವನಿಗೆ, ಆಡಿಯೋ ಎಲ್ಲ ಏನು ಬೇಡ, ಮಗುಗಿನ್ನ ಅದು ಅರ್ಥ ಆಗಲ್ಲ, ಆಯಿತಾ?
ಓಕೆ. ಹಾ.
ಹಾಗಾಗಿ ಜಸ್ಟು ಪುಟ್ಟ ನೀನು ಜಸ್ಟು ಅಮ್ಮ ಎಲ್ಲೆಲ್ಲಿ ಹೇಳ್ತಾರಲ್ಲ, ಜಸ್ಟ್ ಹಸ್ತಕ್ರಮ ಕೈ ಇಡಬೇಕು, ಅಮ್ಮ ಹೇಳ್ಕೊಟ್ಟಾಗ ಹೇಳ್ಬೇಕು ಚಿನ್ನ, ಆಯಿತಾ?
ಓಕೆ.
ಗುಡ್ ಬಾಯ್, ಲವ್ you ಪುಟ್ಟ, ಲವ್ You ಚಿನ್ನ.
ಓಕೆ.
ಓಕೆ,
ಅಮ್ಮ ಹೇಳ್ತಿದ್ರು ತುಂಬಾ ಪವರ್ ಇದೆ ರೇಖಿ ದೀಕ್ಷಾದಲ್ಲಿ ಅಂತ.
ನನಗೆ ಅಮ್ಮ ಹೇಳೋದು ಬೇಡ, ನೀನು ಹೇಳೋದು ಬೇಕು, ರೇಖಿನಲ್ಲಿ ಏನಿದೆ ಅಂತ, ಆಯಿತಾ? ಸೊ ನಿನ್ಗೆ ಇವಾಗ ಕ್ಯಾಪ್ ಹಾಕಿದ್ದು ಖುಷಿ ಆಯ್ತಲ್ವಾ?
ಓಕೆ.
ಫಸ್ಟ್ ಡೇನೇ ಕ್ಯಾಪ್ ಹಾಕಿದ್ದಾರೆ, ಅದಾದಮೇಲೆ ನಿನ್ಗೆ ಇನ್ನೂ ತುಂಬ ಎನರ್ಜಿ ಕೊಡ್ತಾರೆ ಅವರು. ಓಕೆ,
ನಂಗೆ ಎನರ್ಜಿ ಬಂದಂಗಾಯ್ತು ಅನ್ಸುತ್ತೆ.
Thank you ಪುಟಾಣಿ, thank you. Okay, love you ಚಿನ್ನ. ಓಕೆ, ನಿನ್ನ ಹತ್ರ ಮಾತು.